ಸದ್ಯಕ್ಕೆ ಆನೆಗಳು ರೆಸ್ಟ್ ಮಾಡ್ತಾ ಇದ್ದಾವೆ. ಸದ್ಯಕ್ಕೆ ಇನ್ನು ಅಭಿಮನ್ಯುಗೆ ಮತ್ತೆ ಭೀಮಗೆ ವೇಟಿಂಗ್. ಹುಲಿ ಕಾರ್ಯಾಚರಣೆಯಲ್ಲಿ ಭೀಮಾ ಮತ್ತು ಅಭಿಮನ್ಯು ಬ್ಯುಸಿ ಆಗಿದ್ದಾರೆ. ಸೊ ಹೀಗಾಗಿ ಅವನ ಒಂದು ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ. ನೋಡಬೇಕು ಯಾವಾಗ ಅಭಿಮನ್ಯು ಮತ್ತು ಭೀಮಾ ಬರ್ತಾರೆ ಅಂತ. ಸೊ ಸದ್ಯಕ್ಕೆ ಎಲ್ಲ ಆನೆಗಳು ಕೂಡ ರೆಸ್ಟ್ನಲ್ಲಿದೆ. ಅದ್ಭುತವಾದಂಥ ಕ್ಯಾಂಪ್ ನಿರ್ಮಾಣಗೊಂಡಿದೆ. ಸಾಕಷ್ಟು ಜನರು, ಪ್ರವಾಸಿಗರು ಕೂಡ ಬಂದು, ಸುತ್ತಮುತ್ತಲಿನ ಊರಿನವರು ಕೂಡ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಆನೆಗಳು ಕೂಡ ಸೇರಿದೆ. ಈಗ ಒಟ್ಟು 4 ಆನೆಗಳು ಕೂಡ ಬಂದಿದೆ. ದಸರಾ ಆನೆಗಳು, ಪ್ರಶಾಂತ್ ಆನೆ ಬಂದಿದೆ, ಸುಗ್ರೀವ ಆನೆ ಬಂದಿದೆ, ಹರ್ಷ ಆನೆ ಮತ್ತು ಧನಂಜಯ ಆನೆ. ಈ 4 ಆನೆಗಳು ಈಗ ಸದ್ಯಕ್ಕೆ ಬಂದಿದೆ. ಕ್ಯಾಪ್ಟನ್ ಇಲ್ಲದೆ ಕಾರ್ಯಾಚರಣೆ ಮಾಡುವುದು ತುಂಬಾನೇ ಕಷ್ಟ. ಕರ್ನಾಟಕದ ಏಕೈಕ ಕ್ಯಾಪ್ಟನ್ ಈಗ ಅನ್ಸ್ಕೊಂಡಿರುವುದು ಅಭಿಮನ್ಯು. ಅಭಿಮನ್ಯು ಇಲ್ಲದೆ ಈ ಆನೆಗಳು ಕೂಡ ತುಂಬಾನೇ ಕಷ್ಟಕರವಾಗುತ್ತೆ. ಹೀಗಾಗಿ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿಯೇ ಕಾರ್ಯಾಚರಣೆಯನ್ನ ಮಾಡಬೇಕಾಗುತ್ತೆ. ಸೊ ಕ್ಯಾಪ್ಟನ್ ಅಭಿಮನ್ಯುನ ಹೊರತುಪಡಿಸಿ ಪ್ರಶಾಂತ್ ಕ್ಯಾಪ್ಟನ್ ಆಗಿಯೂ ಕೂಡ ಒಂದು ಕಾರ್ಯಾಚರಣೆಯನ್ನ ಮಾಡ್ಬೋದು. ಆದರೆ ಏನು ತೀರ್ಮಾನ ತೆಗೆದುಕೊಳ್ತಾರೋ ಅರಣ್ಯ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಮೊದಲ ಕಾರ್ಯಾಚರಣೆ ಯಾವುದು ಅಂದರೆ, ಕಾಫಿ ತೋಟಗಳಲ್ಲಿ ಕಾಡಾನೆಗಳ ಗುಂಪು ಇದೆ, ಜೊತೆಗೆ ಒಂಟಿ ಸಲಗ ಇದೆ. ಸೊ ಆ ಒಂದು ಕಾಡಾನೆಗಳನ್ನು ಹಿಡಿಯೋಕೆ ಮೊದಲು ಪ್ರಯತ್ನವನ್ನು ಪಡ್ತಾರೆ. ನಂತರದಲ್ಲಿ ಬೇರೆ ಅವ್ರು ಯಾವುದು ಪ್ಲಾನಿಂಗ್ ಹಾಕೊಂಡಿರ್ತಾರೆ ಆ ಒಂದು ಕಾಡಾನೆ ಹಿಡಿಯೋಕ್ಕೆ ಹೋಗ್ತಾರೆ. ಒಟ್ಟು ಇದು 15ರಿಂದ 20 ದಿನಗಳ ಒಂದು ಕ್ಯಾಂಪ್ ಅಂತೆ. ಅಲ್ಲಿಯ ತನಕ ಈ ಒಂದು ಕ್ಯಾಂಪ್ನಲ್ಲಿ ಈ ಎಲ್ಲ ಆನೆಗಳು ಕೂಡ ಇರುತ್ತೆ. ಒಟ್ಟು 8 ಆನೆಗಳು ಕೂಡ ಬರುವುದಾಗಿ ತಿಳಿಸಿದ್ದಾರೆ ಅಧಿಕಾರಿಗಳು. ಸದ್ಯಕ್ಕೆ 4 ಆನೆಗಳು ಬರುವ ನಿರೀಕ್ಷೆಯು ಕೂಡ ಇದೆ.
ಇನ್ನ 4 ಬಂದಿದೆ.
ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬಂದು ನೋಡೋಕ್ಕೆ ನಿಂತಿದ್ದಾರೆ ಅಂತ. ಸೊ ಎಲ್ಲರೂ ಕೂಡ ಅಭಿಮನ್ಯುಗೆನೆ ವೇಟಿಂಗ್. ಸೊ ಯಾಕೆಂದ್ರೆ ಅಭಿಮನ್ಯುನೇ ಮೇನ್ ಕ್ಯಾಪ್ಟನ್ ಅಲ್ವಾ. ಅಭಿಮನ್ಯು ಟೀಮ್ನ ಚೆನ್ನಾಗಿ ಲೀಡ್ ಮಾಡ್ತಾನೆ. ಈ ಎಲ್ಲ ಆನೆಗಳಿಗೆ ಅಷ್ಟಾಗಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇಲ್ಲ, ಅದಕ್ಕೋಸ್ಕರ ಅಭಿಮನ್ಯುಗೆ ವೇಟ್ ಮಾಡ್ತಾ ಇದ್ದಾರೆ. ಅಭಿಮನ್ಯುನ ಹೊರತುಪಡಿಸಿ ಬೇರೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂದ್ರೆ ಈ ಒಂದು ಟೀಮ್ನಲ್ಲಿ ಪ್ರಶಾಂತ್ ಆಗುವಂತ ಚಾನ್ಸಸ್ ಇದೆ. ಸೊ ಪ್ರಶಾಂತ್ ನೇತೃತ್ವದಲ್ಲಿಯೂ ಕೂಡ ಒಂದು ಕಾಡಾನೆ ಹಿಡಿಯೋಕೆ ಹೋಗುವಂತ ಚಾನ್ಸಸ್ ಇದೆ. ನೋಡಬೇಕು ಯಾವ ಒಂದು ತೀರ್ಮಾನ ತೆಗೆದುಕೊಳ್ತಾರೆ ಅಂತ ಮುಂದಿನ ಅಪ್ಡೇಟ್ ಅಲ್ಲಿ. ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ತಪ್ಪದೆ ಕಮೆಂಟ್ ಮಾಡಿ.